ಎಲ್ಲ ಹೆಣ್ಣು ಮಕ್ಕಳ ಜರ್ನಿಲೂ ಸ್ಟ್ರೆಂತ್, ಬ್ಯಾಲೆನ್ಸ್ ಆ್ಯಂಡ್ ಎಷ್ಟೋ ಸ್ಯಾಕ್ರಿಫೈಸಸ್ಸಿಂದ ತುಂಬಿರುತ್ತೆ. ಬೆಳಗ್ಗೆ ಎದ್ದು ಅಡುಗೆ ಮಾಡೋದ್ರಿಂದ ಹಿಡಿದು ಮಕ್ಕಳನ್ನ ನೋಡ್ಕೊಳ್ಳೋದು, ಮನೆ ನೋಡ್ಕೊಳ್ಳೋದ್ರಿಂದ ಹಿಡಿದು ಡಿನ್ನರ್ವರೆಗೂ ಮಾಡ್ತಾನೆ ಇರ್ತೀವಿ. ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ತಾ ಟೈಮ್ ಮ್ಯಾನೇಜ್ ಮಾಡೋದಿದೆಯಲ್ಲ, ಅದ್ರ ಜೊತೆಗೆ ನಮ್ಮಲ್ಲಿರೋ ಎಮೋಷನ್ಸ್ನ ಮ್ಯಾನೇಜ್ ಮಾಡೋದು ಇರುತ್ತಲ್ಲ, that is very difficult. ಹಾಗೆಯೇ ನಮಗೆ ನಾವು ಟೈಮ್ ಕೊಡೋದನ್ನು ಮರ್ತು ಬಿಡ್ತೀವಿ, ಸೆಲ್ಫ್ ಕೇರ್ ಕೂಡ ಮರ್ತು ಬಿಡ್ತೀವಿ. ಇಷ್ಟೆಲ್ಲ ಸ್ಟ್ರಗಲ್ಸ್ ಇದ್ರೂ ಪ್ರತಿದಿನ ಅದೇ ನಗುಮುಖ ಇಟ್ಕೊಂಡು ಎದ್ದು ಫ್ಯಾಮಿಲಿಗೆ ಟೈಮ್ ಕೊಡೋದಿದೆಯಲ್ಲ, that is something women power ಅಂತ ನನಗನ್ಸುತ್ತೆ. ಏನಂತೀರಾ? Hi everyone, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಎಲ್ಲದಕ್ಕಿಂತ ತುಂಬ ದೊಡ್ಡದು ಆರೋಗ್ಯ ಅಲ್ವಾ? ಏನಂತೀರಾ? ಸೊ ಯಾ ಹೌದು, ಆರೋಗ್ಯನ ಚೆನ್ನಾಗಿಟ್ಕೊಂಡ್ರೆ ಮಿಕ್ಕಿದ್ದೆಲ್ಲನೂ ಚೆನ್ನಾಗಿರುತ್ತೆ. So let's start the vlog. Today is my birthday, that is July eighth. So ಅದಕ್ಕೆ ನಾನು ಸಲೂನ್ಗೆ ಹೋಗೋಣ ಅಂತ ಹೊರಟಿದ್ದೆ. ಆ್ಯಂಡ್ ಪಾಪುನ ಕೂಡ ಮಲಗಿಸ್ಬಿಟ್ಟು ಅಮ್ಮ ನೋಡ್ಕೊತಾ ಇದ್ರು. ಅದಕ್ಕೆ ಮನೆ ಹತ್ರನೇ ಇದ್ದಿದ್ದ ಸಲೂನಿಗೆ ಬಂದ್ವಿ, that is Y L G salon. And ಈ ಸಲೂನಲ್ಲಿ ನನಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿದೆ. This has a very good service. So ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು. And that is also very near to my house. So ನಾನು ಬಂದು ಹೇರ್ ಸ್ಪಾ ಮಾಡಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ. ಯಾಕಂದರೆ ನಾನು almost two years my maternity ಜರ್ನಿಲಿರೋದ್ರಿಂದ ನಾನು ಹೇರ್ ಸ್ಪಾ, ಹೇರ್ ಕಟ್ಟಿಂಗ್ ಏನೂ ಮಾಡಿಸಿರಲಿಲ್ಲ. ಆ್ಯಸ್ you can see, ನನಗೆ ತುಂಬಾ ಲಾಂಗ್ ಹೇರ್ ಗ್ರೋ ಆಗಿತ್ತು, ನೀವೇ ನೋಡ್ಬೋದು. ಆ್ಯಂಡ್ ಆಲ್ಸೋ ಫ್ರಿಝಿ ಕೂಡ ಇತ್ತು. ಸೊ ಅದಕ್ಕೆ ಸ್ವಲ್ಪ ಟ್ರಿಮ್ ಮಾಡಿಸ್ಕೊಂಡು ಹೇರ್ ಸ್ಪಾ ಮಾಡಿಸ್ಕೊಂಡು ಹೋಗೋಣ, ಸ್ವಲ್ಪ ರಿಲ್ಯಾಕ್ಸಿಂಗ್ ಆಗಿರುತ್ತೆ ಅಂತ ನನಗನ್ನಿಸ್ತು. ಸೊ ಅದಕ್ಕೆ ಬಂದುಬಿಟ್ಟಿದ್ದೆ. ಪ್ರತಿಯೊಬ್ಬರಿಗೂ self care is very very important. ಅದು ದೈಹಿಕವಾಗಿಯೇ ಆಗಿರ್ಬೋದು, ಇಲ್ಲ ಮಾನಸಿಕವಾಗಿಯೇ ಆಗಿರಬಹುದು. ನಮ್ಮನ್ನು ನಾವು ಮೊದಲು ಪ್ರೀತಿಸಬೇಕು, ನಮ್ಮನ್ನು ನಾವು ಮೊದಲು ಚೆನ್ನಾಗಿ ಇಟ್ಕೋಬೇಕು. ಹಾಗಿದ್ರೇ ಸಾ ಮಾತ್ರ ನಾವು ಇನ್ನೊಬ್ಬರ ಜೊತೆ ಚೆನ್ನಾಗಿರೋದಕ್ಕೆ ಸಾಧ್ಯ, ಇನ್ನೊಬ್ಬರ ಜೊತೆ ಚೆನ್ನಾಗಿ ಮಾತಾಡೋದಕ್ಕೆ ಸಾಧ್ಯ, ಜೀವನ ಮಾಡೋದಕ್ಕೆ ಸಾಧ್ಯ ಅಂತ ನನಗನ್ಸುತ್ತೆ. ಆ್ಯಂಡ್ ಇಲ್ಲಿ ನಾನು ವ್ಲಾಗ್ ಮಾಡ್ತೀನಿ ಅಂತ ಇವ್ರಿಗೆ ಹೇಳಿದ ತಕ್ಷಣ they felt very happy. And ಇಲ್ಲಿ ಮಾಡ್ತಾ ಇರೋ ವರ್ಕಿಂಗ್ ವುಮೆನ್ಸ್ ಕೂಡ, ನಾನು ವ್ಲಾಗ್ ಮಾಡ್ತೀನಿ ಮೇಡಮ್, ಆದರೆ ನನಗೆ ಟೈಮೇ ಸಿಗ್ತಾ ಇಲ್ಲ, ನನಗೆ ಇಬ್ಬರು ಮಕ್ಕಳಿದ್ದಾರೆ, ಅವ್ರನ್ನ ನೋಡ್ಕೋಬೇಕು, ಮನೆಯೂ ಮ್ಯಾನೇಜ್ ಮಾಡಬೇಕು, ಜೊತೇಲಿ ವ್ಲಾಗ್ಸ್ ಎಲ್ಲ ಎಡಿಟ್ ಮಾಡೋದು ಎಲ್ಲ ಆಗಲ್ಲ. ಸೊ ಹಾಗಾಗಿ ನಾನು ಸ್ಟಾಪ್ ಮಾಡಿದ್ದೀನಿ ಮೇಡಮ್, ನೀವು ಹೇಗೆ ಮಾಡ್ತಾಯಿದ್ದೀರಾ ಅದು ಒನ್ ಇಯರ್ ಮಗುನ ಇಟ್ಕೊಂಡು ಅಂತ ನನ್ನನ್ನು ಕೇಳಿದ್ರು. ಸೊ ನನ್ನ ಥರನೇ ಎಷ್ಟೊಂದು ಜನ ಇರ್ತಾರೆ, ಎಷ್ಟೊಂದು ಡ್ರೀಮ್ಸ್ ಇರುತ್ತೆ, ಅವ್ರಿಗೆಲ್ಲರಿಗೂ ನಾನು ಹೇಳೋದು ಒಂದೇ, ಟೈಮ್. ಸೊ ಟೈಮ್ನ ಎಲ್ಲಿ ಹೇಗೆ ಕೊಡಬೇಕು ಅದನ್ನು ಕ್ಲೀನಾಗಿ ಮ್ಯಾನೇಜ್ ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡ್ರೆ ಎಲ್ಲನೂ ಸಾಧ್ಯ ಅಂತ ನನಗನ್ಸುತ್ತೆ. So as you can see, ನನಗೆ ಮಗು ಇದ್ರೂ ನಾನು ನನಗೆ ನಾನು ಟೈಮ್ ಕೊಟ್ಕೊಂಡು ಫ್ರೀ ಆದಾಗ ನಾನು ವೀಡಿಯೋಸ್ನ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ನಾವು ಮನಸ್ಸು ಮಾಡಿದ್ರೆ ಹೆಣ್ಮಕ್ಳು ಎಲ್ಲನೂ ಮಾಡ್ತೀವಿ ಅಂತ ನಾನು ಹೇಳಬಲ್ಲೆ. ನಮ್ಮ ಅಪ್ಪು ಸರ್ ಹೇಳಿರೋ ಹಾಗೆ ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಏನಂತೀರಾ ಗೈಸ್? ಆ್ಯಂಡ್ ಯಾ, ನನ್ನ ಹೇರ್ ಕಟ್ ಕೂಡ ಮುಗಿತಾ ಬಂತು. ಆ್ಯಂಡ್ ನಾನು ಜಸ್ಟ್ ಮುಂದೆ ಫ್ರಿಂಜಸ್ ಅಷ್ಟೇ ಮಾಡಿಸ್ಕೊಂಡು ಹಿಂದ್ಗಡೆ ಜಸ್ಟ್ ಒಂದು ಲೆವೆಲ್ ಕಟ್ ಥರ ಮಾಡಿಸ್ಕೊಂಡೆ ಅಷ್ಟೇ. ಯಾಕಂದರೆ ನಾನು ತುಂಬ ಲಾಂಗ್ ಹೇರ್ ಇದೆ, I don't want to spoil that hair. Almost two ಇಯರ್ಸಿಂದ ನಾನು ಬೆಳೆಸಿದ್ದೀನಿ, ನನಗೆ ಸಡನ್ನಾಗಿ ಕಟ್ ಮಾಡಿಸೋದಕ್ಕೂ ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ನಾನು ಜಸ್ಟ್ ಹೇರ್ ಸ್ಪಾ ಮಾಡಿಸ್ಕೊಂಡು ಸುಮ್ಮನೆ ಒಂದು ಲೆವೆಲ್ ಕಟ್ ಮಾಡಿಸ್ಕೊಂಡು ಬಂದುಬಿಟ್ಟೆ. ಸೊ ನೆಕ್ಸ್ಟ್ ಮುಂದೆ ಯಾವಾಗಲಾದ್ರೂ ನೋಡೋಣ, ಇಷ್ಟು ಚೆನ್ನಾಗಿ ಬೆಳೆದಿರೋ ಒಂದು ಕೂದಲನ್ನ ಏನಕ್ಕೆ ವೇಸ್ಟ್ ಮಾಡಲಿ ಅಂತ ಅನ್ನಿಸ್ತು, ಅದಕ್ಕೆ ನಾನು ಮಾಡ್ಸೋದಕ್ಕೆ ಹೋಗಲಿಲ್ಲ. ಆ್ಯಂಡ್ ಆಲ್ಸೋ ನನಗೆ ಲಾಂಗ್ ಹೇರ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ನನಗನ್ಸುತ್ತೆ. ನಿಮಗೂ ಹಾಗೆ ಅನಿಸುತ್ತಾ? ಸೊ ಕಮೆಂಟ್ ಕಮೆಂಟ್ ಮಾಡಿ guys.
Sol y arena, oh so bright. Baila conmigo toda la night. El ritmo suena, can you feel? Move your body, it's so real. Vuélvete loco, don't stop now. Sigue el ritmo, I'll show you how. Fuego en el aire, burning high. Feel the heat bajo el sky. Baila, baila, sin parar. Shake your body, shine like star. Baila, baila, en el mar. Keep it going, no queda igual.
And uh, the service was uh, excellent. Uh, in fact, today was a fifty percent off, and uh, also uh, the Madam Geeta and also Kunal did a very great job, even in spa and haircut, also eyebrow. Uh, the name? Kavita. ಬನ್ನಿ <laughs> ಕವಿತಾ ಆಲ್ಸೋ. ನಾನು ಆ್ಯಕ್ಚುಲಿ ಅಪ್ಪರ್ ಲಿಪ್ಸ್ ಮಾಡೋದಕ್ಕೆ ಇಷ್ಟನೇ ಇರಲಿಲ್ಲ, but she did a great job. ತುಂಬ ಚೆನ್ನಾಗಿತ್ತು services. This is located in Doddakallasandra. Yeah, so thank you so much, Y L G.
Thank you.
Yeah, all the best.
Thank you.
Thank you.
ಮನೆಗೆ ಬಂದ ತಕ್ಷಣ ನನ್ನ ಮಗನ ಮುಖ ನೋಡಿ ನನಗೆ ತುಂಬಾ ಖುಷಿ ಆಯಿತು, ರಿಲ್ಯಾಕ್ಸ್ ಆಯಿತು, ಸಮಾಧಾನ ಆಯಿತು, ನೆಮ್ಮದಿ ಆಯಿತು. ಯಾವುದೇ ಒಂದು ತಾಯಿಗೆ ಮಗುನ ಬಿಟ್ಟಿರೋದಕ್ಕಾಗಲ್ಲ. ಇನ್ ಕೇಸ್ ಬಿಟ್ಟಿದ್ರೂ ಬಂದ ತಕ್ಷಣ ಮುಖ ನೋಡಿದ ತಕ್ಷಣ ಎಷ್ಟು ಖುಷಿಯಾಗುತ್ತೆ ಅಂದರೆ ಅದು ಒಂದು ತಾಯಿಗೆ ಮಾತ್ರ ಆ ಫೀಲಿಂಗು ಹೇಳ್ಕೊಳ್ಳೋಕ್ಕೆ ಸಾಧ್ಯ. ಹಾಗೆ ಇವತ್ತು ನನ್ನ ಹುಟ್ಟಿದಬ್ಬ ಇರೋದ್ರಿಂದ ಸ್ನಾನ ಮಾಡಿಕೊಂಡು ರೆಡಿ ಆದೆ. ರೆಡಿ ಆದಮೇಲೆ ಸ್ವಲ್ಪ ನಾನು ಪೂಜೆನೂ ಮಾಡಿ, ಪಾಪುಗೂ ಸ್ವಲ್ಪ ಬೆಳಗ್ಗೆಯಿಂದ ಎಲ್ಲೂ ಆಚೆ ಕರ್ಕೊಂಡು ಹೋಗಿರಲಿಲ್ಲ, ಕೆಳಗಡೆ ವಾಕ್ ಕರ್ಕೊಂಡು ಹೋಗೋಣ ಅಂತ ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ.
Day.
Yeah.
Happy birthday.
Thank you, Charvi, right?
One, uh, once again, what's your channel name?
Huh.
Channel name.
Kavana Rathod Vlogs. Today is my birthday.
Happy birthday.
Thank you. And tomorrow is Champu's his birthday.
Advance happy birthday, Champu. Champu.
Champu is happy. Thank you, Kabaddi.
ಅಲ್ಲಿಂದ ಮನೆಗೆ ಬಂದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಮನೆಗೆ ಬಂದಿದ್ದರು. ಸೊ ರಂಜಿತ್ನ ನೋಡಿದ ತಕ್ಷಣ ನನ್ನ ಮಗ ಅವ್ನಿಗೆ ಎಲ್ಲೇ ಇದ್ರೂ ಫಸ್ಟ್ ಅವರಪ್ಪನ ಹತ್ರ ಓಡೋಗಿ ಎತ್ಕೊಂಡು ಮಾತಾಡ್ಸಿದ ಮೇಲೇ ಅವನಿಗೆ ಸಮಾಧಾನ ಆಗೋದು. ಇನ್ ಕೇಸ್ ಏನಾದರೂ ರಂಜಿತ್ ಎತ್ಕೊಳ್ಳಿಲ್ಲ ಅಂದರೆ ಫುಲ್ ಅತ್ತು ಬಿಡ್ತಾನೆ. ಅವನಿಗೆ ಅಷ್ಟು ಇಷ್ಟ ಅವರಪ್ಪ ಅಂದರೆ. ಇನ್ಫ್ಯಾಕ್ಟ್ ನಾನು ವೀಡಿಯೋದಲ್ಲಿ ಹಾಕಿರೋ ಥರ ಅವ್ನು ಫಸ್ಟ್ ಹೇಳಿದ್ದೆ ಅಪ್ಪ ಅಂತ. ಇವಾಗಲೂ ಕೂಡ ಅವನು ದಿನಕ್ಕೆ ಐವತ್ತು ಸಲ ಅಪ್ಪ ಅಂದರೆ ಒಂದೇ ಸಲ ಅಮ್ಮ ಅಂತ ಅನ್ನೋದು ಎಷ್ಟು ಕ್ಯೂಟ್ ಅಲ್ಲ. ಆ್ಯಂಡ್ ರಂಜಿತ್ ಕೂಡ ನನಗೋಸ್ಕರ ಕೇಕ್ ಸಹ ತಗೊಂಬಂದಿದ್ರು. ಊಟ ಎಲ್ಲ ಆದಮೇಲೆ ಕೇಕ್ ಕಟ್ ಮಾಡ್ತಾಯಿದ್ದೀವಿ. This was a very simple birthday ಅಂತಲೇ ಹೇಳ್ಬೋದು. ಯಾಕಂದರೆ ನೆಕ್ಸ್ಟ್ ಡೇ ನನ್ನ ಆರ್ಯನ್ birthday ನೆಕ್ಸ್ಟ್ ಡೇ ಇತ್ತಲ್ಲ, ಸೊ ನೆಕ್ಸ್ಟ್ ಡೇ ಇನ್ನೊಂದು ಕೇಕ್ ತೊಗೊಂಬಂದು ಸ್ವಲ್ಪ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ಇವತ್ತು ಸಿಂಪಲಾಗಿ ಒಂದು ಕೇಕ್, ಇನ್ಫ್ಯಾಕ್ಟ್ ನಾನು ತೊಗೊಂಬರ್ಬೇಡ, ನಾಳೆನೇ ಒಟ್ಟಿಗೆ ಒಂದೇ ಕೇಕ್ ತರೋಣ ಅಂತಲೇ ಹೇಳಿದ್ದೆ, ಬಟ್ ನನಗೆ ಗೊತ್ತಿಲ್ಲದಲೇ ತೊಗೊಂಬಂದಿದ್ರು. Yeah, so this was about my birthday guys. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ನಾನು ಹೇಳ್ದಂಗೆ don't forget to like, share, subscribe and follow my YouTube channel ಅಂತ ಹೇಳ್ತಾ, next birthday Arya's birthday vlog ಕೂಡ ಬರುತ್ತೆ ಅಂತ ಹೇಳ್ತಾ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಆ್ಯಂಡ್ ಆರೋಗ್ಯವಾಗಿರಿ ಅಂತ ಹೇಳ್ತಾ, till then, bye. Thank you for watching my YouTube channel. See you all.